ನಮಸ್ತೆ, ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ವಿಧಾನಮಂಡಲದ ವಿರೋಧ ಪಕ್ಷದ ಆಯಕಟ್ಟಿನ ಸ್ಥಾನಮಾನಗಳಿಗೆ ಕಡೆಗೂ ನಿನ್ನೆ ಆಯ್ಕೆಯಾಗಿದೆ. ಮೊನ್ನೆ ಅಷ್ಟೇ ರಾಜ್ಯ ಬಿಜೆಪಿಯ ಪದಾಧಿಕಾರಿಗಳ ಘೋಷಣೆಯಾಗಿತ್ತು. ಈ ಮಹತ್ವದ ಘೋಷಣೆಯ ಬೆನ್ನಲ್ಲೇ ಎಲ್ಲ ಚರ್ಚೆ ಬಸವನಗೌಡ ಪಾಟೀಲ್ ಯತ್ನಾಳರ ಸುತ್ತ ಸುತ್ತಲಾರಂಭಿಸಿದೆ. Veerendra Uppunda ಅವರೇ, ಯಾಕೆ ಹೀಗೆ? ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪಕ್ಷದೊಳಗೆ ಏಕಾಂಗಿ ಆಗ್ತಿದ್ದಾರಾ? ಇದೇ ಕಾರಣಕ್ಕೆ ಅವರ ಸುತ್ತ ಚರ್ಚೆ ಶುರುವಾಗಿದೆಯಾ?
ನೋಡಿ, ಈ ಚರ್ಚೆಯ ಮೂಲ ಎಲ್ಲಿದೆ ಅಂದರೆ, ಬೇಸ್ ಏನು ಅಂದರೆ, ಕಳೆದ 3-4 ದಿನಗಳಲ್ಲಿ ರಾಜ್ಯ BJPಯಲ್ಲಿ ಹಾಗೂ ವಿಧಾನಮಂಡಲ, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ಎರಡೂ ಮನೆಗಳ ವಿರೋಧ ಪಕ್ಷದ ಆಯಕಟ್ಟಿನ ಸ್ಥಾನಗಳಿಗೆ ಆಗಿರುವಂಥ ನೇಮಕಾತಿಯಲ್ಲಿ ಇದರ ಮೂಲ ಅಡಗಿದೆ. ಹೇಗೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಏನಾಗಿದೆ ಈಗ, ನಿನ್ನೆ ಒಂದು ಪ್ರಮುಖವಾದ ಡೆವಲಪ್ಮೆಂಟ್ ಆಗಿದೆ. ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ವಿರೋಧ ಪಕ್ಷದ, ಅದು ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕನ ಸ್ಥಾನ ಆಗಿರ್ಬೋದು, ವಿಧಾನಸಭೆಯ ಮುಖ್ಯ ಸಚೇತಕನ ವಿರೋಧ ಪಕ್ಷದ ಮುಖ್ಯ ಸಚೇತಕನ ಸ್ಥಾನ ಆಗಿರ್ಬೋದು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕನ ಸ್ಥಾನ ಆಗಿರ್ಬೋದು, ಅಲ್ಲೂ ಕೂಡ ಮುಖ್ಯ ಸಚೇತಕನ ಸ್ಥಾನ, ಈ ರೀತಿ ಹಲವು ಸ್ಥಾನಮಾನಗಳಿಗೆ ಅಲ್ಲೂ ಕೂಡ ವಿಧಾನ ಪರಿಷತ್ತಲ್ಲೂ ಕೂಡ ವಿರೋಧ ಪಕ್ಷದ ಉಪನಾಯಕನ ಸ್ಥಾನ, ಈ ಎಲ್ಲ ಸ್ಥಾನಮಾನಗಳಿಗೆ ನಿನ್ನೆ ನೇಮಕಾತಿ ಆಗಿದೆ. ಸೊ ಇಲ್ಲಿ ಯಾರ್ಯಾರನ್ನು ಮಾಡಿದ್ದಾರೆ ಅನ್ನೋದು ಒಂದು ವಿಚಾರ, ಅದನ್ನು ನಾನು ಹೇಳ್ತೀನಿ ಯಾರ್ಯಾರು ಅಂತ. ಮತ್ತೊಂದು, 2 ದಿನದ ಹಿಂದೆ ರಾಜ್ಯ BJPಯ ಸಂಘಟನೆಯ ಪದಾಧಿಕಾರಿಗಳ ನೇಮಕ ಕೂಡ ಆಗಿದೆ. ಅದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ರಾಜ್ಯ ಉಪಾಧ್ಯಕ್ಷರಾಗಿರ್ಬೋದು, ರಾಜ್ಯ ಕಾರ್ಯದರ್ಶಿಗಳಾಗಿರ್ಬೋದು, ಎಲ್ಲ ನೇಮಕಾತಿ ಆಗಿದೆ ಅನ್ನುವಂಥದ್ದು. ಸೊ ಇಲ್ಲಿ ಏನಾಗಿದೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಯಾರ್ಯಾರು ನೇಮಕ ಮಾಡಿದ್ದಾರೆ ಅಂತಲೇ, ಆಮೇಲೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಯಾಕೆ ಇದು ಬೇಸ್ ಅಂತೇಳಿ. ನೋಡಿ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಈಗಾಗಲೇ ಆರ್ ಅಶೋಕ್ ನೇಮಕ ಆಗಿದ್ದರು, ಆಯ್ಕೆ ಆಗಿತ್ತು. ಈಗ ವಿರೋಧ ಪಕ್ಷದ ಉಪನಾಯಕನ ಆಯ್ಕೆ ಆಗಿದೆ. ಯಾರು? ಅರವಿಂದ ಬೆಲ್ಲದ್ ಅವ್ರನ್ನ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೆ ಮುಖ್ಯ ಸಚೇತಕರನ್ನಾಗಿ, ವಿರೋಧ ಪಕ್ಷದ ಮುಖ್ಯ ಸಚೇತಕರು ಎಲ್ಲಿ? ವಿಧಾನಸಭೆಯಲ್ಲಿ ದೊಡ್ಡನಗೌಡ ಪಾಟೀಲ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ.
ಇನ್ನು ವಿಧಾನ ಪರಿಷತ್ಗೆ ಬಂದರೆ ಅಲ್ಲಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರನ್ನಾಗಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನ ನೇಮಕ ಮಾಡಲಾಗಿದೆ. ಹಾಗೆ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಉಪನಾಯಕರನ್ನಾಗಿ ಸುನಿಲ್ ವಲ್ಯಾಪುರೆ ಅವರನ್ನ ನೇಮಕ ಮಾಡಲಾಗಿದೆ. ಇನ್ನು ವಿಧಾನ ಪರಿಷತ್ನ ಚೀಫ್ ವಿಪ್, ವಿರೋಧ ಪಕ್ಷದ ಮುಖ್ಯ ಸಚೇತಕರು, ಅಪೋಸಿಷನ್ ಚೀಫ್ ವಿಪ್ ಆಗಿ ಎನ್ ರವಿಕುಮಾರ್ ಅವರನ್ನ ಈಗ ಆಯ್ಕೆ ಮಾಡಲಾಗಿದೆ ಅನ್ನುವಂಥದ್ದು. ಸೊ ಒಂದು ಕಡೆ, ಇನ್ನೊಂದು ಕಡೆ ರಾಜ್ಯ ಪದಾಧಿಕಾರಿಗಳ ನೇಮಕ ಆಗಿದೆ ಅಂತ ಹೇಳಿದೆ. ರಾಜ್ಯ ಬಿಜೆಪಿಯ ಪದಾಧಿಕಾರಿಗಳು ಅಲ್ಲೂ ಕೂಡ ಯಾರ್ಯಾರಿದ್ದಾರೆ ಅಂತೇಳಿ ನೀವು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಉಪಾಧ್ಯಕ್ಷರು, ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರು ಅಂದರೆ ಮೊಟ್ಟ ಮೊದಲ ಹೆಸರು ನೆನ್ಪಿಟ್ಕೊಳ್ಳಿ ಹೇಳಿರ್ತೀನಿ, ಇದನ್ನು ಮತ್ತೆ ಆಮೇಲೆ ಹೇಳ್ತೀನಿ ಎಕ್ಸ್ಪ್ಲೇನ್ ಮಾಡುವಾಗ. ಮುರುಗೇಶ್ ನಿರಾಣಿ ಅವರ ಹೆಸರಿದೆ. ಯಾರು? ಮುರುಗೇಶ ನಿರಾಣಿ. ಜೊತೆಗೆ ಮತ್ತಿನ್ಯಾರಿದ್ದಾರೆ? ರಾಜುಗೌಡ, ಎನ್ ಮಹೇಶ್, ಹರತಾಳು ಹಾಲಪ್ಪ, ಬೈರತಿ ಬಸವರಾಜ್, ಹಾಗೆ ಮೈಸೂರಿನ ಡಾಕ್ಟರ್ ಎಂ ರಾಜೇಂದ್ರ ಅವರು, ಇವರೆಲ್ಲರೂ ಕೂಡ ಈ ಲಿಸ್ಟಲ್ಲಿ ಇದ್ದಾರೆ. ಹಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಪ್ರೀತಮ್ ಗೌಡ, ನಂದೀಶ ರೆಡ್ಡಿ KR Puram, ಹಾಗೆ ಪಿ ರಾಜೀವ್ ಕುಡಚಿ. ಇನ್ನು ಕಾರ್ಯದರ್ಶಿಗಳು ಯಾರ್ಯಾರಿದ್ದಾರೆ ನೋಡಿ. DS Arun ಅವರು, ಡಾಕ್ಟರ್ ಲಕ್ಷ್ಮೀ ಅಶ್ವಿನ್ ಗೌಡ, ಬಸವರಾಜ ಮತ್ತಿಮೂಡ, ಹಾಗೆ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿ ಮಂಜುಳಾ ಅವರು, OBC ಮೋರ್ಚಾಗೆ ರಘು ಕೌಟಿಲ್ಯ. ಈ ಹೆಸರುಗಳೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನೆನ್ಪಿಟ್ಕೊಂಡಿರಿ. ಹಾಗೆ ರಾಜ್ಯ ಬಿಜೆಪಿಯ ರೈತ ಮೋರ್ಚಾಗೆ AS Patil Nadahalli, SC ಮೋರ್ಚಾಗೆ cement ಮಂಜು ಅವರು. ಅಂದರೆ ಈ ಎಲ್ಲ ಹೆಸರುಗಳನ್ನ ನೋಡಿದಾಗ ನಿಮಗೇನು ಕಾಮನ್ ಅನ್ನಿಸ್ತು? ರಾಜ್ಯ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಬಹುತೇಕರು ಒಂದೋ ಯಡಿಯೂರಪ್ಪನವರ ಬೆಂಬಲಿಗರು, ಇಲ್ಲ ವಿಜೇಂದ್ರ ಅವರ ಬೆಂಬಲಿಗರು. ಯಡಿಯೂರಪ್ಪ ಹಾಗೂ ವಿಜೇಂದ್ರರ ಬೆಂಬಲಿಗರು ಅಂದರೆ ಈಗ ಯಾರ್ಯಾರು ಯಂಗ್ ಟರ್ಕ್ಸ್ ಅಂತ ಇದ್ದಾರೆ ಅವರೆಲ್ಲ ವಿಜೇಂದ್ರ ಅವ್ರ ಜೊತೆ ಗುರುತಿಸ್ಕೊಂಡಿರೋರು. ಉದಾಹರಣೆಗೆ ಪ್ರೀತಮ್ ಗೌಡ ಅಂತ ನಾನು ಹೇಳಿದೆ ಅಲ್ವಾ. ಈ ಕಡೆ ಹಿರಿಯರು ಯಾರ್ಯಾರು ಅಂತ ನೋಡ್ತಾ ಇದ್ದೀರಿ. ಈಗ ಮುರುಗೇಶ್ ನಿರಾಣಿ ಅವರ ಹೆಸರು ಹೇಳಿದೆ, ಯಡಿಯೂರಪ್ಪನವರ ಕಟ್ಟರ್ ಬೆಂಬಲಿಗರು. ಇಂಥವರಿಗೆ ಅಲ್ಲಿ ಸ್ಥಾನಮಾನವನ್ನು ಬಹುಪಾಲು ಕೊಡಲಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇದು ಬಿಜೆಪಿಯ ಒಳಗೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥ ವಿಚಾರ. ಅದು ಸಹಜ ಕೂಡ, ಹೀಗೆ ಕೊಡೋದು ಅತ್ಯಂತ ಸಹಜ. ಯಾರು ಬಿಜೆಪಿಯ ರಾಜ್ಯಾಧ್ಯಕ್ಷರಿರ್ತಾರೆ ಅವರ ಒಂದು ಚೌಕಟ್ಟು ಹೇಗಿರಬೇಕು, ಅವ್ರಿಗೆ ಯಾವ ರೀತಿಯ ಬೇಕು ಸಂಘಟನೆ, ಆ ರೀತಿಯಲ್ಲಿ ನೇಮಕ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ನೋಡಿ, ಇದೇನು ಹೊಸ್ತಲ್ಲ. ಹಿಂದೆ ಯಡಿಯೂರಪ್ಪನವರು ರಾಜ್ಯಾಧ್ಯಕ್ಷ ಆಗಿದ್ದಾಗಲೂ ಕೂಡ ಎಲ್ಲರೂ ಕೂಡ ಯಡಿಯೂರಪ್ಪನವರ ಬೆಂಬಲಿಗರೇ ಇದ್ದಾರೆ ಅನ್ನುವಂಥ ಚರ್ಚೆ ಆಗಿತ್ತು. ಈಗಲೂ ಕೂಡ ಆ ಚರ್ಚೆ ನಡೀತಾ ಇದೆ. ಅತ್ಯಂತ ಸಹಜ ಮತ್ತು ಸ್ವಾಭಾವಿಕವಾದ ಚರ್ಚೆ ಇದು, ನಂಬರ್ 1. ನಂಬರ್ 2, ಈಗ ಬರ್ತೀನಿ ನಾನು, ಯಾಕೆ ನಾನು ಇಲ್ಲಿ ಹೆಸರುಗಳನ್ನ ಉಲ್ಲೇಖಿಸಿದೆ ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಅರವಿಂದ್ ಬೆಲ್ಲದ್ ಈಗ ನೀವು ಹೇಳ್ಬೋದು ಅವರೇನು ಯಡಿಯೂರಪ್ಪನವರ ಕಟ್ಟರ್ ಬೆಂಬಲಿಗರು ಅಲ್ಲಿ ಗುರುತಿಸ್ಕೊಂಡಿರೋರು ಅಲ್ವಲ್ಲ, ಅವ್ರ ಸಂಘಟನೆ RSS ಜೊತೆ ಗುರುತಿಸ್ಕೊಂಡಿರುವಂಥವ್ರು ಅಂತ ಹೇಳ್ಬೋದು. ಅವರು ಪಂಚಮಸಾಲಿ ಸಮುದಾಯವನ್ನು ಪ್ರತಿನಿಧಿಸುವವರು, ಗಮನಿಸಬೇಕು, ಗೊತ್ತಾಯ್ತಾ? ಕೋಟಾ ಶ್ರೀನಿವಾಸ್ ಪೂಜಾರಿ ಬಿಲ್ಲವ ಸಮುದಾಯ, ಸುನಿಲ್ ವಲ್ಯಾಪುರೆ ಭೋವಿ ಸಮುದಾಯ, ಎನ್ ರವಿಕುಮಾರ್ ಕೋಲಿ ಸಮುದಾಯ. ಆದರೆ ಇವರೆಲ್ಲರೂ ಕೂಡ ಸಂಘಟನೆಯ ಜೊತೆ ಗುರುತಿಸ್ಕೊಂಡಿರುವಂಥವ್ರು. ಸುನಿಲ್ ವಲ್ಯಾಪುರೆ ಯಡಿಯೂರಪ್ಪನವರ ಕಟ್ಟರ್ ಬೆಂಬಲಿಗರು ಅನ್ನುವಂಥದ್ದು. ಸೊ ಈ ಎಲ್ಲ ಹೆಸರುಗಳನ್ನ ಯಾಕೆ ಉಲ್ಲೇಖಿಸಿದೆ ಅಂದರೆ, ನೀವು ಅಲ್ಲೂ ಮತ್ತು ಇಲ್ಲೂ ಎರಡೂ ಕಡೆಯೂ ಕೂಡ ರಾಜ್ಯ ಪದಾಧಿಕಾರಿಗಳ ಪಟ್ಟಿ ಹಾಗೂ ಈ ಕಡೆ ವಿಧಾನಮಂಡಲದ ವಿರೋಧ ಪಕ್ಷದ ಆಯಕಟ್ಟಿನ ಸ್ಥಾನಮಾನಗಳು, ಇಲ್ಲೆಲ್ಲ ಕಡೆಯೂ ಕೂಡ ನೀವು ಈಗ ಯಾರು ಯತ್ನಾಳ್ ಅವರು ಓಪನ್ ಆಗಿ ಈಗ ಸ್ಟೇಟ್ಮೆಂಟ್ ಕೊಟ್ಕೊಂಡು ಬರ್ತಿದಾರಲ್ಲ, ಈಗ ಅವರು ಯಡಿಯೂರಪ್ಪನವರ ಬಗ್ಗೆಯೂ ಕೂಡ ಧ್ವನಿ ಎತ್ತಿದ್ದಾರೆ, ವಿಜಯೇಂದ್ರ ವಿರುದ್ಧ ಪ್ರತಿದಿನ ಧ್ವನಿ ಎತ್ತಾ ಇದ್ದಾರೆ. ಇದೆಲ್ಲವನ್ನು ಕೂಡ ಹೈಕಮಾಂಡ್ ಕೂಡ ಗಮನಿಸ್ತಾ ಇದೆ, ಎಲ್ಲರೂ ಪ್ರತಿಯೊಬ್ಬರು ಗಮನಿಸ್ತಾ ಇದ್ದಾರೆ. ಹಾಗಿದ್ದಾಗ್ಯೂ ಕೂಡ ಯತ್ನಾಳ್ ಅವರ ಧ್ವನಿಗೆ ಯಾವ ಬೆಲೆಯೂ ಸಿಕ್ಕಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನಂಬರ್ 1, ಯತ್ನಾಳ್ ಅವರು ಯಾರ್ಯಾರನ್ನ ವಿರೋಧಿಸ್ತಾ ಇದ್ರಲ್ಲ ಅವರಿಗೆ ಆಯಕಟ್ಟಿನ ಸ್ಥಾನಮಾನಗಳು ಕೂಡ ಸಿಕ್ಕಿದೆ. ಅದಕ್ಕೆ ನಿರಾಣಿ ಅವರ ಹೆಸರು ನಾವು ಒತ್ತಿ ಹೇಳಿದ್ದು. ಈ ವಿಜೇಂದ್ರ ಅವ್ರನ್ನೇ ಅವ್ರು ವಿರೋಧಿಸ್ತಾ ಇದ್ರು, ಓಪನ್ ಆಗಿ ವಿರೋಧಿಸ್ತಾ ಇದ್ದಾರೆ. ಹೀಗಿರುವಾಗ ಅವರ ಕೈಯನ್ನು ಬಲಪಡಿಸಿದಾಗ ಸಹಜವಾಗಿ ಮೇಲ್ನೋಟಕ್ಕೆ ಏನು ಕಾಣಿಸ್ತಾ ಇದೆ? ಸೊ ಯತ್ನಾಳ್ ಅವರೆಲ್ಲ ಐಸೋಲೇಟ್ ಆಗ್ತಾ ಇದ್ದಾರೆ, ಯತ್ನಾಳ್ ಅವ್ರನ್ನ ಐಸೋಲೇಟ್ ಮಾಡಲಾಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಆದರೆ ಯತ್ನಾಳ್ ಅವ್ರು ಏನು ಹೇಳ್ತಿದ್ದಾರೆ? This is very important. ಏನು ಹೇಳ್ತಿದ್ದಾರೆ ಯತ್ನಾಳ್ ಅವರು? ಯತ್ನಾಳ್ ಅವರು ನೆಕ್ಸ್ಟ್ ಮೋದಿ ಅವ್ರನ್ನ ಗೆಲ್ಲಿಸೋದೇ ನನ್ನ ಗುರಿ ಅಂತ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸೋದೇ ನನ್ನ ಗುರಿ ಅಂದ್ಕೊಂಡು ಹೊರಟಿದ್ದಾರೆ. ಹೀಗಿರುವಾಗ ಯತ್ನಾಳ್ ಅವರೇ ಪ್ರತಿನಿಧಿಸುವಂತಹ ಪಂಚಮಸಾಲ ಸಮುದಾಯದವ್ರನ್ನೇ ಈಗ ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕನ ಸ್ಥಾನಕ್ಕೂ ತಂದಾಗಿದೆ. ಹೀಗಿರುವಾಗ ಯತ್ನಾಳ್ ಅವರು ಈಗ ಏನು ಮಾಡ್ತಾರೆ ಹಾಗಾದರೆ ಅನ್ನುವಂಥದ್ದು ಸಹಜವಾದ ಪ್ರಶ್ನೆ. ನೋಡಿ, ಯತ್ನಾಳ್ ಅವರು ಐಸೋಲೇಟ್ ಆಗ್ತಾ ಇದ್ದಾರೆ, ಏನು ಮಾಡ್ತಾರೆ ಅನ್ನೋದಕ್ಕೆಲ್ಲ ಅವರೇ ಉತ್ತರ ಕೊಟ್ಟಿದ್ದಾರೆ. 2024ರ ಲೋಕಸಭಾ ಚುನಾವಣೆಯವರೆಗೂ ಕೂಡ ನಾನು ಕಾಯ್ತೇನೆ, ಇವರೀಗ 28ಕ್ಕೆ 28 ಸ್ಥಾನವನ್ನು ಗೆಲ್ಲಿಸ್ತೀನಿ ಅಂತ ಹೇಳಿದಾರಲ್ಲ, ಗೆಲ್ಲಿಸ್ಲಿ. ಒಂದೇ ಒಂದು ಸ್ಥಾನ ಕಡಿಮೆ ಆದರೂ ಕೂಡ ಇವೆಲ್ಲವೂ ಕೂಡ ಈ ಸಿಗರೇಟ್ ಪ್ಯಾಕೆಟ್ನ ಮನೆ ಕಟ್ತಾ ಇದ್ವಿ ಚಿಕ್ಕವರಿದ್ದಾಗ, ಅದು ಉದುರೋಗ್ತಾ ಇತ್ತು ಗಾಳಿ ಬಂದಾಗ, ಹಾಗೆ ಉದುರೋಗ್ಬಿಡುತ್ತೆ. ಒಂದು ಸ್ಥಾನವೂ 28ರಲ್ಲಿ ಕಡಿಮೆ ಆಗಬಾರ್ದು, ಆ ರೀತಿ ಗೆಲ್ಸ್ಕೊಡ್ಬೇಕಾದಂಥ ಜವಾಬ್ದಾರಿ ಇದೆ ಅಂತ ಹೇಳ್ತಾರೆ. ಅಂದರೆ ಅವರ ಒತ್ತಡವೂ ಕೂಡ ನರೇಂದ್ರ ಮೋದಿಯವರು ಮತ್ತೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆಗಬೇಕು, ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಬೇಕು, ಈ ಉದ್ದೇಶದೊಂದಿಗೆ ಇದೆ. This is very important. ಅವರ ಉದ್ದೇಶವೂ ಒಂದೇ, ಇವರ ಉದ್ದೇಶವೂ ಒಂದೇ, ಆದರೆ ಮಾರ್ಗ ಮಾತ್ರ ಬೇರೆ ಬೇರೆ ಆಗಿದೆ. ಒಂದು ರೀತಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಏಕಾಂಗಿ ಹೋರಾಟವನ್ನ ಒಂಟಿ ಸಲಗದ ರೀತಿಯಲ್ಲಿ ಅವರು ಆನೆ ನಡೆದಿದ್ದೇ ದಾರಿ ಅನ್ನೋ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ಅದೇ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಅವರ ವಿರುದ್ಧ ಕೂಡ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಇದು ಎಲ್ಲಿಯವರೆಗೂ ಕೂಡ ಅವರ ಈ ನಡೆ ಇರುತ್ತೆ, ಲೋಕಸಭಾ ಚುನಾವಣೆಯ ನಂತರ ಏನು ನಡೆ ಆಗುತ್ತೆ, ಇದೆಲ್ಲವೂ ಕೂಡ ಸಹಜವಾದ ಕುತೂಹಲದ ಪ್ರಶ್ನೆ. ಆದರೆ ಈ ಎಲ್ಲ ನೇಮಕಾತಿಗಳೇನಿದೆ ಇದು ಯತ್ನಾಳ್ ಅವರ ಧ್ವನಿಗೆ, ಯತ್ನಾಳ್ ಅವರ ಸುತ್ತಲಿನ ಚರ್ಚೆಗೆ ಮೂಲ ಕಾರಣ.
ಜಗದೀಶ್,
ಹಾಗಾದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಮುಂದಿನ ನಡೆ ಏನಾಗಿರ್ಬೋದು? ಏನ್ ಮಾಡ್ಬೋದು ಯತ್ನಾಳ್ ಅವರು?
ನೋಡಿ, ಪಾಲಿಟಿಕ್ಸ್ನಲ್ಲಿ ಒಂದು ಮಾತಿದೆ. ಏನು ಆ ಮಾತು? ಪಾಲಿಟಿಕ್ಸ್ನಲ್ಲಿರೋ ಮಾತೇನೆಂದರೆ, politics is a waiting game ಅಂತ. ಇದು ಕಾದು ನೋಡುವ ತಂತ್ರವನ್ನು ಅನುಸರಿಸಬೇಕಾದಂತಹ ಆಟ ಇದು. ಆಯಿತಾ? ಹೋದ ಕೂಡಲೇ ಗೆದ್ದು ಬಿಡಬೇಕು ಅಂದರೆ ಇಲ್ಲಿ ಆಗೋದಿಲ್ಲ. ನೀವು ಕಾಯಲೇಬೇಕಿಲ್ಲಿ. ನೀವು ಕಾದ್ರೇನೆ ಮುಂದೆ ನಿಮಗೆ ಗೆಲುವು ಸಿಗುವಂಥದ್ದು ಅಂತ ಹೇಳಿ. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಯತ್ನಾಳ್ ಅವರು ಅದನ್ನೇ ಮಾಡ್ತಾ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಅವರೀಗ ಏನು ಮಾಡ್ತಾ ಇದ್ದಾರೆ, ಲೋಕಸಭಾ ಚುನಾವಣೆಯವರೆಗೂ ಕೂಡ ಕಾದು ನೋಡೋಣ, ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಬಿಜೆಪಿ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ, ಇವರೆಲ್ಲರೂ ಕೂಡ ಯಾವ ರೀತಿಯ ಫಲಿತಾಂಶವನ್ನು ತಂದು ಕೊಡ್ತಾರೆ, ಇದೆಲ್ಲವನ್ನು ಆಧರಿಸಿ ಮುಂದೆ ತೀರ್ಮಾನ ಮಾಡೋಣ ಅನ್ನುವ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಆ ದೃಷ್ಟಿಯಿಂದ ಯತ್ನಾಳ್ ಅವರ ನಡೆ ಬಹಳ ಮುಖ್ಯ. ನೋಡಿ, ಯತ್ನಾಳ್ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಒಂದು ಹೈಕಮಾಂಡ್ ಒಂದು ಪ್ರಯೋಗವನ್ನು ಮಾಡ್ತಾ ಇದೆ. ಆ ಪ್ರಯೋಗ 2024ರ ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶವನ್ನು ತಂದುಕೊಡಬೇಕು ಅಂತ ನಿರೀಕ್ಷೆ ಇದೆ. ಆ ನಿರೀಕ್ಷೆ ಈಡೇರುತ್ತಾ ಇಲ್ವಾ ಅದನ್ನು ಕಾದು ನೋಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಹೇಳ್ತಾ ಇರೋದು, ನನಗೆಲ್ಲ ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅಂತ ಹೇಳ್ತಿದ್ದಾರೆ ಯತ್ನಾಳ್ ಅವರು. ಹಾಗೆ ಹೇಳ್ತಿರೋ ಉದ್ದೇಶವೇ ಅದು. ಒಂದು ಕಡೆ ಇವ್ರ ಮೇಲೂ ಒತ್ತಡ ಬಂತೀಗ, ಯಾರೀಗ ಆಯಕಟ್ಟಿನ ಸ್ಥಾನಕ್ಕೆಲ್ಲ ಬಂದಿದ್ದಾರೆ ಅವ್ರ ಮೇಲೆ ಒಂದು ಒತ್ತಡವನ್ನು ನಿರ್ಮಾಣ ಮಾಡುವಂಥ ತಂತ್ರ, ಆ ಮೂಲಕ ಅಂತಿಮವಾಗಿ ರಿಸಲ್ಟ್ ಪಾರ್ಟಿಗೆ, ಪಕ್ಷಕ್ಕೆ ಇದರಿಂದ ಲಾಭ ಆಗಬೇಕು ಅನ್ನುವ ತಂತ್ರಗಾರಿಕೆಯೊಂದಿಗೆ ಇವೆಲ್ಲವೂ ಕೂಡ ನಡೀತಾ ಇದೆ. ಆ ದೃಷ್ಟಿಯಿಂದ ನೋಡೋದಾದರೆ ಯತ್ನಾಳ್ ಅವರು ಒಳಗೊಂದು ಕಾನ್ಫಿಡೆನ್ಸ್ ಇದೆ. ಅದೇ ಕಾರಣಕ್ಕಾಗಿ ಅವರು ಎಲ್ಲೂ ಕೂಡ ಪಕ್ಷ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ, ವ್ಯಕ್ತಿ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಹೈಕಮಾಂಡ್ ನೋಟಿಸ್ ಕೊಡ್ತಾ ಇಲ್ಲ. ಯಾಕೆ ಕೇಳ್ಬೋದು, ಯಾಕೆ ಹೈಕಮಾಂಡ್ ನೋಟಿಸ್ ಕೊಡ್ತಾ ಇಲ್ಲ? ಸಹಜವಾದ ಪ್ರಶ್ನೆ ಎಲ್ಲರೂ ಕೂಡ ಕೇಳ್ತಾರೆ. ಸೊ ಅವರು ವ್ಯಕ್ತಿ ವಿರೋಧಿ ಹೇಳಿಕೆಯನ್ನು ಕೊಡ್ತಿದ್ದಾರೆ, ಅಗೇನ್ ಪಕ್ಷ ಗೆಲ್ಲಬೇಕು, ಮೋದಿ ಗೆಲ್ಲಬೇಕು ಅನ್ನೋದನ್ನೇ ಹೇಳ್ಕೊಂಡು ಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಈಗ ಕೈ ಕಟ್ಕೊಂಡು ಎಲ್ಲವನ್ನು ನೋಡಬೇಕಾದಂಥ ಪರಿಸ್ಥಿತಿ ಇದೆ. ಆದರೆ ಯತ್ನಾಳ್ ಅವರು ಬಹುಶಃ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಏನಾಗುತ್ತೆ ಅದನ್ನು ಆಧರಿಸಿ ಹೈಕಮಾಂಡ್ ಏನು ಮಾಡುತ್ತೆ, ಇವರೆಲ್ಲ ಯಾವ ರೀತಿಯ ಫಲಿತಾಂಶವನ್ನು ತಂದುಕೊಡ್ತಾರೆ, ಫಲಿತಾಂಶವನ್ನು ತಂದುಕೊಟ್ಟ ನಂತರ ಆ ಫಲಿತಾಂಶವನ್ನು ಆಧರಿಸಿ ಯಾವ ನಡೆಯನ್ನು ಮುಂದಿಡ್ತಾರೆ, ನಿಜವಾದ ಆಟ ಆರಂಭ ಆಗೋದು, ಅಸಲಿ ಆಟ ಶುರುವಾಗದೆ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ರಾಜ್ಯ ಬಿಜೆಪಿಯ ಮಟ್ಟಿಗೆ. ಸೊ ಅಲ್ಲಿಯವರೆಗೂ ಕೂಡ ಕಾಯಲೇಬೇಕಾಗುತ್ತೆ. Let us wait and see ಏನೆಲ್ಲ ಆಗುತ್ತೆ ಅಂತೇಳಿ. ಯತ್ನಾಳ್ ಅವರ ಮುಂದಿನ ಭವಿಷ್ಯ ಕೂಡ ನನ್ನ ಪ್ರಕಾರ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನು ಆಧರಿಸಿ ತೀರ್ಮಾನ ಆಗುತ್ತೆ. ಜಗದೀಶ್.
ಈಗಿನ ಹೈಕಮಾಂಡ್ ಬಿಜೆಪಿ ಇತಿಹಾಸದಲ್ಲೇ ಕಂಡಂತಹ ಅತ್ಯಂತ ಬಲಿಷ್ಠ ಹೈಕಮಾಂಡ್. ಹೀಗಾಗಿ ಅವರ ನಡೆಯನ್ನು ಯಾರೂ ಊಹಿಸಲು ಸಾಧ್ಯವಿಲ್ಲ. ಲೋಕಸಭಾ ಚುನಾವಣೆಯ ನಂತರ ಹೈಕಮಾಂಡ್ ಮುಂದಿಡುವ ನಡೆ ಬರೀ ಯತ್ನಾಳ್ ಒಬ್ಬರೇ ಅಲ್ಲ, ರಾಜ್ಯ ಬಿಜೆಪಿಯ ಭವಿಷ್ಯವನ್ನೇ ನಿರ್ಧರಿಸುವುದು ಖಂಡಿತ. Veerendra Uppunda, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದ್ದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.